ನಾನು ಪ್ರೊಫೆಸರ್ ದೊಡ್ಡಬಸಪ್ಪ ಹುಡೇದಗಡ್ಡಿ ಅಂತ ಸಾಹಿತ್ಯ ಸಂಗಮ ಚಾನಲ್ಗೆ ತಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತು ನಾನು ಮತ್ತೊಂದು ಹೊಸ ವಿಷಯವನ್ನು ತೆಗೆದುಕೊಂಡು ತಮ್ಮ ಮುಂದೆ ಬಂದಿದ್ದೇನೆ. ಇವತ್ತು ನಾನು ಒಂದು ತತ್ವಪದ, ಮೈಲಾರಲಿಂಗನ ಒಂದು ತತ್ವಪದವನ್ನು ತೆಗೆದುಕೊಂಡು ತಮ್ಮ ಮುಂದೆ ಬಂದಿದ್ದೇನೆ ಸ್ನೇಹಿತರೆ. ಈ ತತ್ವಪದಗಳೆಂದರೆ ತಾತ್ವಿಕ ಹಿನ್ನೆಲೆಯಲ್ಲಿ ರಚನೆಯಾಗಿರ್ತಕ್ಕಂತಹ ತತ್ವಪದಗಳು ಇವು. ಇವು ಇವುಗಳಲ್ಲಿ ಒಂದು ಜೀವನ ಸಂದೇಶ ಇರ್ತದೆ, ನಾವು ಹೆಂಗೆ ಬದುಕಿ ಬಾಳಬೇಕು ಅನ್ನುವಂಥದ್ದು ಇರ್ತದೆ. ಇವತ್ತಿನ ಒಂದು ತತ್ವಪದ ಯಾವುದಪ್ಪ ಅಂತಂದರೆ, ಭಿನ್ನ ಭೇದವ ಮಾಡಬ್ಯಾಡಿರೋ ಅನ್ನುವಂತಹ ಮೈಲಾರಲಿಂಗನ ಪದ, ಅದು ತತ್ವಪದ. ಇದನ್ನು ಈ ತತ್ವಪದ ರಚನೆ ಮಾಡಿದವರು ಅಜ್ಞಾತ ತತ್ವಪದಕಾರರು ಯಾರು ಅಂತ ಇನ್ನೂ ಸ್ವಲ್ಪ ಚರ್ಚೆಯಲ್ಲಿರುವಂಥ ವಿಷಯ. ಇತ್ತೀಚೆಗೆ ಕೆಲವೊಬ್ಬರು ತಮ್ಮ ಸಂಪಾದಿತ ಕೃತಿಯೊಳಗೆ ಶಿಶುನಾಳ ಶರೀಫ್ ಸಾಹೇಬರು ಅಂತಲೂ ದಾಖಲೆ ಮಾಡಿರ್ತಕ್ಕಂಥದ್ದು ಇದೆ. ಇರಲಿ, ಆದರೆ ಈ ತತ್ವಪದ ಎಷ್ಟೊಂದು ಅರ್ಥಗರ್ಭಿತವಾಗಿದೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. ಅದು ಅದರ ತಲೆಬರಹನೇ ಹೇಳ್ತದೆ, ಭಿನ್ನ ಭೇದವ ಮಾಡಬ್ಯಾಡಿರೋ. ಮನುಷ್ಯರಾಗಿ ಹುಟ್ಟಿ ಬಂದ ಮೇಲೆ ನಾನು ಬೇರೆ ನೀನು ಬೇರೆ ಅನ್ನುವಂಥದ್ದು, ಯಾವುದೋ ಒಂದು ಜಾತಿ ಹೆಸರಿನಲ್ಲಿ ಧರ್ಮದ ಹೆಸರಿನಲ್ಲಿ ಭೇದ ಭಾವ ಮಾಡುವಂಥದ್ದು ಸಲ್ಲದು. ಎಲ್ಲರೂ ಮನುಷ್ಯರೇ, ನಾವೆಲ್ಲ ಒಂದಾಗಿ ಚೆಂದಾಗಿ ಬದುಕಿ ಬಾಳಬೇಕು ಅನ್ನುವಂಥದ್ದನ್ನು ಈ ಒಂದು ತತ್ವಪದ ಸಾರ್ತದೆ. ಅದು ಎಷ್ಟು ಅದ್ಭುತವಾಗಿದೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. ಈ ತತ್ವಪದದೊಳಗೆ ಒಂದು ಪ್ರಾಣಿ, ಒಂದು ಬೆಕ್ಕನ್ನು ರೂಪಕವನ್ನಾಗಿಟ್ಟುಕೊಂಡು ಅದ್ಭುತವಾಗಿ ಆ ತತ್ವಪದಕಾರರು ಇದನ್ನು ರಚನೆ ಮಾಡಿದ್ದಾರೆ. ಅದು ಹೇಗಿದೆ ಅನ್ನುವಂಥದ್ದನ್ನು ಈಗ ನಾವು ನೋಡೋಣ ಸ್ನೇಹಿತರೆ. ಭಿನ್ನ ಭೇದವ ಮಾಡಬ್ಯಾಡಿರೋ, ಭಿನ್ನ ಭೇದವ ಮಾಡಬ್ಯಾಡಿರೋ, ಇದರ ಉನ್ನತತನವನ್ನು ಚೆನ್ನಾಗಿ ತಿಳಿಯಿರೋ, ಭಿನ್ನ ಭೇದವ ಮಾಡಬ್ಯಾಡಿರೋ. ಮನೆ ಮನೆ ತಿರುಗೋದು ಬೆಕ್ಕು, ಮನೆ ಮನೆ ತಿರುಗೋದು ಬೆಕ್ಕು, ಅಯ್ಯ ಹಾರುವರ ಮನೆಯಲ್ಲಿ, ಕ್ವಾಂಟಿಗರ ಮನೆಯಲ್ಲಿ, ಲಿಂಗಾಯತರ ಮನೆಯಲ್ಲಿ, ಆಚಾರ ಮನೆಯಲ್ಲಿ ಹಾಲು ನೆಕ್ಕೋದು ನೋಡು ಬೆಕ್ಕು. ಭಿನ್ನ ಭೇದವ ಮಾಡಬ್ಯಾಡಿರೋ, ಇದರ ಉನ್ನತತನವನ್ನು ಚೆನ್ನಾಗಿ ತಿಳಿಯಿರೋ. ಹೊಲೆಯರ ಮನೆಯಲ್ಲಿ, ಮಾದಿಗರ ಮನೆಯಲ್ಲಿ, ಕುರುಬರ ಮನೆಯಲ್ಲಿ, ಗೌಡರ ಮನೆಯಲ್ಲಿ ಬಾಡು ತಿನ್ನೋದು ನೋಡು ಬೆಕ್ಕು.
ಭಿನ್ನ ಭೇದವ ಮಾಡಬ್ಯಾಡಿರೋ, ಇದರ ಉನ್ನತತನವನ್ನು ಚೆನ್ನಾಗಿ ತಿಳಿಯಿರೋ. ಇಂಥ ಸರ್ವ ಜಾತಿಯೊಳಗೆ ಬೆರೆತು ಹೋಗಿರೋ ನಮ್ಮ ಆಚಾರವೆಲ್ಲ, ಭಿನ್ನ ಭಾವವ ಮಾಡಬೇಡಿರೋ, ಭಿನ್ನ ಭೇದವ ಮಾಡಬೇಡಿರೋ, ಇದರ ಉನ್ನತತನವನ್ನು ಚೆನ್ನಾಗಿ ತಿಳಿಯಿರೋ. ಸ್ವಾಮಿ ಹಸಿದವನು ಹೊಲೆಯ, ಸುಸ್ತಾದವನು ಚಾಂಡಾಳಿ, ನಮ್ಮ ಹಿಂಬಾಲಿಸಿಕೊಳ್ಳುವ ಮೈಲಾರಲಿಂಗ ಮೈಲಾರಲಿಂಗ ಮೈಲಾರಲಿಂಗ. ಸ್ವಾಮಿ ಬಾಯಲ್ಲಿ ಬೆಲ್ಲ, ಎದೆಯಲ್ಲಿ ಕತ್ತರಿ, ಇಂಥ ಜಾತಿಗರ ಸಂಗವ ಮಾಡಲು ಬ್ಯಾಡಿರಿ, ಭಿನ್ನ ಭೇದವ ಮಾಡಬ್ಯಾಡಿರಿ, ಇದರ ಉನ್ನತತನವನ್ನು ಚೆನ್ನಾಗಿ ತಿಳಿಯಿರಿ. ಉತ್ತಾರಿ ಮಳೆ ಬಂದು ಸುತ್ತಿ ಸುತ್ತಿ ಹೊಡೆವಾಗ ನೆತ್ತಿ ಮ್ಯಾಗಳ ನೀರು ಗಂಟಲುಗಿಳಿದಾವಲ್ಲೋ. ಉತ್ತರಿ ಮಳೆ ಬಂದು ಸುತ್ತಿ ಸುತ್ತಿ ಹೊಡೆವಾಗ ನೆತ್ತಿ ಮ್ಯಾಗಳ ನೀರು ಗಂಟಲಿಗಿಳಿದಾವಲ್ಲೋ. ಇರವಲ್ಲ ಸ್ಥಿರವಲ್ಲ ನಮಗೆ, ಇರವಲ್ಲ ಸ್ಥಿರವಲ್ಲ ನರಜನ್ಮ ಸ್ಥಿರವಲ್ಲ, ನರಜನ್ಮ ಸ್ಥಿರವಲ್ಲ. ಆಡಿಕೊಳ್ಳಲು ಬ್ಯಾಡಿ ಬಡವರ ಬದುಕ ಕತ್ತಾಲೆ ಬೆಳದಿಂಗಳೊಳಗ. ಆಡಿಕೊಳ್ಳಲು ಬ್ಯಾಡಿ ಬಡವರ ಬದುಕ ಕತ್ತಲೆ ಬೆಳದಿಂಗಳೊಳಗ. ಭಿನ್ನ ಭೇದವ ಮಾಡಬ್ಯಾಡಿರೋ, ಇದರ ಉನ್ನತತನವನ್ನು ಚೆನ್ನಾಗಿ ತಿಳಿಯಿರೋ. ಭಿನ್ನ ಭೇದವ ಮಾಡಬ್ಯಾಡಿರೋ, ಭಿನ್ನ ಭೇದ ಭಾವ ಮಾಡಬ್ಯಾಡಿರೋ. ನೋಡಿ ಸ್ನೇಹಿತರು, ಎಷ್ಟು ಅದ್ಭುತವಾಗಿ ತತ್ವಪದಕಾರರು ಹೇಳ್ತಾರೆ, ಭಿನ್ನ ಭೇದವ ಮಾಡಬ್ಯಾಡಿರೋ, ಈ ಜೀವನದ ಉನ್ನತತನವನ್ನು ನೀವು ತಿಳಿರಿ, ಈ ಬದುಕಿನ ಸಾರ್ಥಕತೆಯನ್ನು ತಿಳಿರಿ. ಮನುಷ್ಯ ಜನ್ಮ ಶ್ರೇಷ್ಠ ಜನ್ಮ ಅಂತ ಹೇಳ್ತೀವಿ, ಉಳಿದಂಥ ಎಲ್ಲ ಪ್ರಾಣಿಗಳಿಗಿಂತ ಮನುಷ್ಯ ಶ್ರೇಷ್ಠ ಅಂತೀವಿ. ಆದರೆ ಈ ಮನುಷ್ಯ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಗಿಡ ಮರಗಳನ್ನು ನೋಡಿ ಕಲಿಯುವುದು ಎಷ್ಟೊಂದಿದೆ. ಈ ತತ್ವಪದದಲ್ಲಿ ಬರುವಂತಹ ಒಂದು ಬೆಕ್ಕನ್ನು ರೂಪಕವಾಗಿ ಕೊಡ್ತಾರೆ ತತ್ವಪದಕಾರರು. ಒಂದು ಬೆಕ್ಕಿಗೆ ಯಾವ ಜಾತಿ ಇದೆ, ಯಾವ ಮತ ಇದೆ, ಯಾವ ಧರ್ಮ ಇದೆ, ಅದಕ್ಕೆ ಅವ್ರ ಮನೆಗೆ ಹೋಗಬಾರ್ದು, ಇವ್ರ ಮನೆಗೆ ಹೋಗಬಾರ್ದು ಅಂತ ಏನಾದರೂ ಅಂತೈತಾ? ಅದು ಇಲ್ವಲ್ಲ.
ನೋಡಿ, ಅದನ್ನು ಹೇಳ್ತಾರೆ ಇಲ್ಲಿ, ಹಾರೂರ ಮನೆಯಲ್ಲಿ ಹೋಗಿ ಹಾಲು ಕುಡಿತದೆ, ಕಾಮಟಿಗರ ಮನೆಗೆ ಹೋಗಿ ಹಾಲು ಕುಡಿತದೆ, ಲಿಂಗಾಯತರ ಮನೆಗೆ ಹೋಗ್ತದೆ, ಆಚಾರ ಮನೆಯಲ್ಲಿ ಹೋಗ್ತದೆ, ಎಲ್ಲರ ಮನೆಯಲ್ಲಿ ಹೋಗಿ ಹಾಲು ನೆಕ್ತದೆ, ಹಾಲು ಕುಡಿತದೆ. ಅದು ಗಮನಿಸಬೇಕು ನಾವಿಲ್ಲಿ. ಹುಟ್ಟು ಸಾವಿಗೆ ಜಾತಿ ಇದೆಯಾ? ಮೇಲ್ಜಾತಿಯವರು ಕೆಳಜಾತಿ ಅಂತ ನೋಡ್ತದ ಅದು? ಇಲ್ವಲ್ಲ. ಹಾಗೆಯೇ ಈ ಗೌಡ್ರ ಮನೆಗೆ ಹೋಗ್ತದೆ, ಬೇರೆ ಮ ಹೊಲೆಯವರ ಮನೆಗೆ ಹೋಗ್ತದೆ, ಮಾದಿಗರ ಮನೆಗೆ ಹೋಗ್ತದೆ, ಅವ್ರ ಮನೆಯಲ್ಲಿ ಹೋಗಿ ಬಾಡು ತಿಂತದೆ, ಅಂದರೆ ಮಾಂಸವನ್ನು ತಿಂತದೆ. ಅವ್ರ ಮನೆಯಲ್ಲಿ ಹಾಲು ತಿಂತದೆ, ಇವ್ರ ಮನೆಯಲ್ಲಿ ಬಾಡು ತಿಂತದೆ, ಅಂದರೆ ಮಾಂಸವನ್ನು ತಿಂತದೆ. ಅವ್ರ ಮನೆಗೆ ಹೋಗಿದ್ದೀನಿ ಇವ್ರ ಮನೆಗೆ ಹೋಗಬಾರ್ದು ಅಂತ ಏನಾದರೂ ಬೆಕ್ಕು ಅನ್ಕೊಂತದೇನೋ? ಇಲ್ವಲ್ಲ. ಹಾಗಾದರೆ ಈ ಪ್ರಾಣಿಗಳು, ಪಕ್ಷಿಗಳು, ಗಿಡಮರಗಳು, ಈ ನಿಸರ್ಗ ಜಾತಿ ಮತ ಧರ್ಮದ ಮೇಲೆ ಯಾವುದಾದರೂ ತಾರತಮ್ಯವನ್ನು ಮಾಡ್ತವೇನು? ಖಂಡಿತ ಇಲ್ವಲ್ಲ. ಹಾಗಾದರೆ ಮನುಷ್ಯ ಯಾಕೆ ಹೀಗೆ? ಮನುಷ್ಯ ಮನುಷ್ಯರನ್ನಾಗಿ ಯಾಕೆ ನೋಡ್ತಾ ಇಲ್ಲ ಮನುಷ್ಯರನ್ನ? ಅದಕ್ಕೆ ಇಲ್ಲಿ ಹೇಳ್ತಾರೆ, ಎಲ್ಲಕ್ಕಿಂತ ಮಿಗಿಲಾಗಿ ಜಾತಿ ಮತ ಪಂಥ ಧರ್ಮ ಅಲ್ಲಪ್ಪ, ಎಲ್ಲಕ್ಕಿಂತ ಮಿಗಿಲಾದದು ಮಾನವೀಯತೆ, ಮನುಷ್ಯತ್ವ ಎಲ್ಲಕ್ಕಿಂತ ದೊಡ್ಡದು. ಯಾವುದು ಶಾಶ್ವತ ಅಲ್ಲ. ಇರುವಷ್ಟು ದಿವಸ ಈ ಮೂರು ದಿನದ ಬದುಕಿನೊಳಗೆ ತುಂಬು ಜೀವನ ನಡೆಸಬೇಕು ಅಂದರೆ, ಒಂದಾಗಿ ಚೆಂದಾಗಿ ಬದುಕಬೇಕು ಅಂದ್ರೆ, ನೆಮ್ಮದಿಯ ಬದುಕನ್ನು ನಡೆಸ್ಬೇಕಂದ್ರೆ ನಾವೆಲ್ಲ ಒಂದು ಅಂತ ಬದುಕಬೇಕು, ಸಹಬಾಳ್ವೆಯನ್ನು ಮಾಡಬೇಕು ಅನ್ನುವಂಥದ್ದು ಈ ತತ್ವಪದ ಸಾರುವಂಥ ಸಂದೇಶ. ಅದಕ್ಕೆ ಸ್ನೇಹಿತರೆ, ನಾನು ಮೇಲು ಕೀಳು, ಶ್ರೇಷ್ಠ ಕನಿಷ್ಠ, ಉಚ್ಚ ನೀಚ, ಬಡವ ಶ್ರೀಮಂತ ಅಂತ ಹೇಳಿ ನಾವು ಜಾತಿ ಧರ್ಮ ದೇವರ ಹೆಸರಿನೊಳಗೆ ಬಡಿದಾಡಿ ಸಾಯುವಂಥ ಇಂಥ ಪರಿಸ್ಥಿತಿಯೊಳಗೆ ಇಂಥ ತತ್ವಪದವನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಬಂಧುಗಳೇ. ಅದಕ್ಕೆ ಹೇಳ್ತಾರೆ, ಇಂಥ ಸರ್ವ ಜಾತಿಯೊಳಗೆ ಬೆರೆತು ಹೋಗಿರೋ ನಮ್ಮ ಆಚಾರ, ನಮ್ಮ ದೇಶದ ಸಂಸ್ಕೃತಿ ವಿಭಿನ್ನವಾಗಿದೆ. ಊಟ ಉಪಚಾರ ಉಡುಗೆ ತೊಡುಗೆ ಆಚರಣೆಗಳು ಭಿನ್ನ ಭಿನ್ನವಾಗಿದ್ದರೂ ನಾವೆಲ್ಲ ಒಂದು, ನಾವೆಲ್ಲ ಮನುಷ್ಯರು, ಇಡೀ ಮನುಕುಲ ಒಂದು. ಸಾವಿರ ವರ್ಷದ ಹಿಂದೆ ಸಾರಿದ್ನಲ್ರಿ ಪಂಪ, ಮಾನವ ಕುಲಂ ತಾನೊಂದೇ ವಲಂ. ಶರಣರು ಹೇಳಿದ್ರಲ್ರಿ, ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ. ಹೀಗೆ ನಾವೆಲ್ಲ ಒಂದು, ನಾವೆಲ್ಲ ಭಾರತೀಯರು, ಇಡೀ ಮಾನವ ಕುಲ ಒಂದು ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಸ್ವಾಮಿ. ಅದಕ್ಕೆ ಹೇಳ್ತಾರೆ, ಹಸಿದವನು ಹೊಲೆಯ, ಸುಸ್ತಾದವನು ಚಾಂಡಾಳಿ ಅಂತ. ನಾವು ಜಾತಿ ಮತದ ಧರ್ಮದ ಆಧಾರದ ಮೇಲೆ ನಾವು ಮತ್ತೊಬ್ಬರ ಬಗ್ಗೆ ಹೀಯಾಳಿಸುವುದಾಗಿರಬಹುದು, ಮೇಲೂ ಕೀಳುವಂಥ ತಾರತಮ್ಯ ಮಾಡುವುದನ್ನು ಮಾಡಿದರೆ ಆ ದೇವರು ಮೆಚ್ಚೋದಿಲ್ಲ. ಅದಕ್ಕೆ ಹೇಳ್ತಾರೆ, ಹಿಂಬಾಲಿಸಿ ಕೊಲ್ಲುವನು ಮೈಲಾರ ಲಿಂಗ, ಮೈಲಾರ ಲಿಂಗ, ಮೈಲಾರ ಲಿಂಗ.
ಅದಕ್ಕೆ ಹೇಳ್ತಾರಲ್ಲ, ಆ ಮಾಡಿದವರ ಪಾಪ ಆಡಿದವರ ಬಾಯಲ್ಲಿ ಅಂದ ಹಾಗೆ ನಾವು ಜಾತಿ ಮತ ಧರ್ಮದ ಹೆಸರಿನೊಳಗೆ ತಾರತಮ್ಯ ಮಾಡಿ ಮೇಲು ಕೀಳು ಅಂತ ಹೀಗೆ ಹೋಗ್ತಾ ಇದ್ರೆ ನಮಗೆ ನೆಮ್ಮದಿಯ ಬದುಕು ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು ಸ್ನೇಹಿತರೆ. ಅದಕ್ಕೆ ಇಲ್ಲಿ ಹೇಳ್ತಾರೆ ಸ್ವಾಮಿ, ಬಾಯಲ್ಲಿ ಬೆಲ್ಲ ಎದೆಯಲ್ಲಿ ಕತ್ತರಿ. ಅದಕ್ಕೆ ಹೇಳ್ತೀವಲ್ಲ, ಬಾಯಲ್ಲಿ ಬಸಪ್ಪ ಹೊಟ್ಟೆಯಲ್ಲಿ ವಿಷಪ್ಪ. ಬೆಲ್ಲದಂಗ ಮಾತಾಡಿ ಬೆನ್ನಿಗೆ ಚೂರಿ ಹಾಕುವಂಥವ್ರನ್ನ ನಂಬಲಿಕ್ಕೆ ಹೋಗಬೇಡಿ ಅಂತಾರೆ. ಅದಕ್ಕೆ ಸ್ವಾಮಿ, ಬಾಯಲ್ಲಿ ಬೆಲ್ಲ ಎದೆಯಲ್ಲಿ ಕತ್ತರಿ, ಇಂಥ ಜಾತಿಗರ ಸಂಗವ ಮಾಡಲು ಬ್ಯಾಡಿರಿ, ಭಿನ್ನ ಭೇದವ ಮಾಡಬ್ಯಾಡಿರೋ. ಬುದ್ಧಿವಾದ ಹೇಳ್ತಾರೆ. ಬಾಯಲ್ಲಿ ಬೆಲ್ಲ ಎದೆಯೊಳಗ ಕತ್ತರಿ ಅಂದರೆ ಅಂತರಂಗದಲ್ಲಿ ದುರ್ಗುಣಗಳನ್ನು ತುಂಬಿಕೊಂಡು, ದ್ವೇಷವನ್ನು ತುಂಬಿಕೊಂಡು, ಕೆಟ್ಟ ವಿಚಾರಗಳನ್ನು ತುಂಬಿಕೊಂಡು ಮೇಲ್ನೋಟಕ್ಕೆ ನೋಡುವುದಕ್ಕೆ ಮಹಾನ್ ವ್ಯಕ್ತಿಗಳು, ದೊಡ್ಡವರು ಅನ್ನಿಸ್ಕೊಂಡಂಥವ್ರನ್ನ ನಂಬಲಿಕ್ಕೆ ಹೋಗ್ಬೇಡ್ರಪ್ಪ. ಅವರು ಯಾವತ್ತೂ ನಿಮಗೆ ಒಳ್ಳೆಯದನ್ನು ಬಯಸೋದಿಲ್ಲ. ಅದಕ್ಕೆ ಹೇಳ್ತಾರೆ ಸ್ವಾಮಿ, ಉತ್ತಾರಿ ಮಳೆ ಬಂದು ಸುತ್ತಿ ಸುತ್ತಿ ಹೊಡೆವಾಗ ನೆತ್ತಿ ಮ್ಯಾಗಳ ನೀರು ಗಂಟಲಿಗಿಳಿದಾವಲ್ಲೋ. ಶ್ರಮ ವಹಿಸಿ ದುಡ್ದಿ ಅಂತಂದ್ರೆ ದುಡಿ ನೋಡಿ, ಶ್ರಮಿಕ ವರ್ಗದವರ ಬಗ್ಗೆ ಹೇಳ್ತಾರೆ, ಕಷ್ಟಪಟ್ಟು ದುಡಿತಾರೆ, ನೆತ್ತಿಯ ಬೆವರು ಗಂಟಲಿಗಿಳಿದು ಅಂದ್ರೆ ಉತ್ರಿ ಬಿಳಿಜೋಳ ಬಿತ್ರಿ, ನಾವು ಬರೆದಿದ್ರೆ ನೀವು ಸತ್ರಿ ಅಂತ ಹೇಳ್ತದಲ್ಲ ಉತ್ರಿ ಮಳಿ. ಹಂಗೆ ಉತ್ರಿ ಮಳೆಯನ್ನು ನಂಬಿಕೊಂಡು ರೈತ ಕಷ್ಟಪಟ್ಟು ದುಡಿತಾನೆ, ಶ್ರಮಿಕ ವರ್ಗ ದುಡಿತದೆ. ಆ ಉತ್ರಿ ಮಳೆ ಬಂದಾಗ ಆ ನೆತ್ತಿಯ ನೀರು ಗಂಟಲಿಗಿಳಿದು ಅಂತಂದ್ರೆ ಕಷ್ಟಪಟ್ಟು ದುಡಿದಾಗ, ಬೆವರು ಸುರಿಸಿ ದುಡಿದಾಗ ಅವನಿಗೆ ಒಂದು ತುತ್ತು ಅನ್ನ ಸಿಗ್ತದಲ್ಲ ಹೊಟ್ಟಿಗೆ. ಅದಕ್ಕೆ ದುಡಿತವೇ ದುಡ್ಡಿನ ತಾಯಿ, ದುಡಿಬೇಕು ದುಡಿಬೇಕು ದುಡಿಬೇಕು. ಶರಣರು ಸಂತರು ಎಲ್ಲರೂ ಹೇಳುವಂಥದ್ದು ಅದನ್ನೇ. ಅದಕ್ಕೆ ಹೇಳ್ತಾರೆ, ಉತ್ತಾರಿ ಮಳೆ ಬಂದು ಸುತ್ತಿ ಸುತ್ತಿ ಹೊಡೆಯುವಾಗ ನೆತ್ತಿ ಮ್ಯಾಗಳ ನೀರು ಗಂಟಲಿಗಿಳಿದಾವಲ್ಲೋ, ಶ್ರಮದ ಬೆವರು ಸಾರ್ಥಕ ಆಗ್ತದೆ. ಅದನ್ನು ರೈತ ನಂಬಿರ್ತಾನೆ. ಆ ಮಳೆ ಅದಕ್ಕೆ ಸಾಥ್ ಕೊಡ್ತು ಅಂದರೆ ರೈತನ ಹೊಟ್ಟೆ ತುಂಬುತ್ತದಲ್ಲೋ. ಅದಕ್ಕೆ ಇರುವಷ್ಟು ದಿನ ಒಂದಾಗಿ ಚೆಂದಾಗಿ ಬದುಕಬೇಕು. ಇರವಲ್ಲ ಸ್ಥಿರವಲ್ಲ ನಮಗೆ, ಇರವಲ್ಲ ಸ್ಥಿರವಲ್ಲ ನರಜನ್ಮ ಸ್ಥಿರವಲ್ಲ. ಈ ಮನುಷ್ಯ ಜನ್ಮ ಮೂರು ದಿನದ ಬದುಕು ಶಾಶ್ವತ ಅಲ್ಲ, ಇದು ಹೀಗೆ ಇರೋದಿಲ್ಲ ನಾವು. ಅದಕ್ಕೆ ಇದ್ದಾಗ ಎಲ್ಲರ ಜೊತೆ ಒಂದಾಗಿ ಚೆಂದಾಗಿ ಬದುಕಬೇಕು. ಅದಕ್ಕೆ ಹೇಳ್ತಾರಲ್ಲ, ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ, ನೀನಿಟ್ಟ ಕಾಯ ನಿನ ಕೈಲಿ ಮಾಯ, ಆಗೋದು ಹೋಗೋದು ನಾ ಕಾಣೆನೆ. ಇದು ಯಾವುದೂ ಶಾಶ್ವತವಲ್ಲ. ಬಂಗಾರ ಬಳಿ ತೊಟ್ಟು ಬಡಿವಾರ ಮಾಡೋದ್ಯಾಕೆ ಹೇಳ್ತಾರಲ್ಲ ಜನಪದರು. ಹಾ, ಮಧ್ಯಾಹ್ನದ ಹೊತ್ತು ಸ್ಥಿರವಲ್ಲ, ಯಾವುದೂ ಸ್ಥಿರವಲ್ರಿ. ಬಡತನ ಸಿರಿತನ ಯಾವುದೂ ಸ್ಥಿರವಲ್ಲ. ಅದಕ್ಕೆ ಬಡವರ್ನ ಬೈಬ್ಯಾಡ, ಬಂಗಾರ ಬಳಿ ತೊಟ್ಟು ಬಡವರ್ನ ಬೈಬ್ಯಾಡ, ಮಧ್ಯಾಹ್ನದ ಹೊತ್ತು ಸ್ಥಿರವಲ್ಲ ಅಂದ ಹಾಗೆ ಇಲ್ಲಿ ಜಾತಿ ಹೆಸರಿನೊಳಗೆ, ಮತದ ಹೆಸರಿನೊಳಗೆ, ಶ್ರೀಮಂತಿಕೆ ಬಡವಂತ ಮತ್ತೊಬ್ಬರ ಬಗ್ಗೆ ನೀನು ಆಡಿಕೊಳ್ಳಿಕ್ಕೆ ಹೋಗಬೇಡಪ್ಪ. ನರಜನ್ಮ ಸ್ಥಿರವಲ್ಲ, ಆಡಿಕೊಳ್ಳಲು ಬ್ಯಾಡಿ ಬಡವರ ಬದುಕ ಕತ್ತಾಲೆ ಬೆಳದಿಂಗಳೊಳಗ. ಹಗಲು ರಾತ್ರಿ ಏನಾಗಿದೆ, ಮತ್ತೊಬ್ಬರಿಗೆ ಮಾತಾಡೋದೇ, ಮತ್ತೊಬ್ಬರ ಬಗ್ಗೆ ಮಾತಾಡೋದೇ ನಮ್ಮ ಕೆಲಸ ಆಗಿಬಿಟ್ಟಿದೆಯಪ್ಪ. ಅವನು ಹಾಗೆ ಇವನು ಹಿಂಗೆ ಅಂತ ಅದನ್ನು ಬಿಟ್ಟು ನೀ ಕುಂತು ತಿಳಿದು ಆಲೋಚನೆ ಮಾಡು, ಉನ್ನತವಾದಂಥ ವಿಚಾರಗಳನ್ನು ಮಾಡು. ಅದಕ್ಕೆ ಹೇಳ್ತಾರೆ, ಆಡಿಕೊಳ್ಳಲು ಬ್ಯಾಡಿ ಬಡವರ ಬದುಕ ಕತ್ತಾಲೆ ಬೆಳದಿಂಗಳೊಳಗೆ, ಭಿನ್ನ ಭೇದವ ಮಾಡಬ್ಯಾಡಿರೋ, ಇದರ ಉನ್ನತತನವನ್ನು ಚೆನ್ನಾಗಿ ತಿಳಿಯಿರೋ. ಈ ಮಾನವ ಜನ್ಮ ದೊಡ್ಡದು, ಹಾಳು ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ. ಈ ಜನ್ಮದ ಒಂದು ಬದುಕು ಇದು ಸಾರ್ಥಕ ಆಗಬೇಕು ಅಂದ್ರೆ ಉನ್ನತ ಈ ಜನ್ಮದ ಉನ್ನತತನ, ಬದುಕಿನ ಸಾರ್ಥಕತೆಯನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ಬಂಧುಗಳೇ ನಾವು. ಹೀಗಾಗಿ ಈ ಶರಣರು, ಸಂತರು, ದಾರ್ಶನಿಕರು, ತತ್ವಪದಕಾರರು ಹೇಳಿರ್ತಕ್ಕಂಥ ವಿಚಾರಗಳನ್ನು ಒಂದಿಷ್ಟು ನಾವು ಕುಂತು ಆಲೋಚನೆ ಮಾಡಬೇಕಾಗ್ತದೆ. ನೆಮ್ಮದಿಯ ಬದುಕಿಗೆ ಇದು ಅವಶ್ಯ ಇದೆ. ಹೀಗಾಗಿ ಹೇಗೆ ಪ್ರಾಣಿ, ಪಕ್ಷಿ, ಗಿಡ, ಮರ ಈ ನಿಸರ್ಗಕ್ಕೆ ಯಾವುದೇ ಜಾತಿ ಮತ ಭೇದ ಇಲ್ವೋ ಹಾಗೆ ನಾವು ಬದುಕಬೇಕು. ಅದು ನಿಜವಾದ ಧರ್ಮ ಆಗ್ತದೆ, ನಿಜವಾದ ಬಾಳು ಆಗ್ತದೆ, ಎಲ್ಲರ ಬಾಳು ಬಂಗಾರ ಆಗ್ತದೆ, ನೆಮ್ಮದಿಯ ಜೀವನ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸ್ನೇಹಿತರೆ, ಇದು ನಿಮ್ಮ ಚಾನಲ್ ಸಾಹಿತ್ಯ ಸಂಗಮ ಚಾನಲ್. ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ.